ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? Welcome back to Diya's kitchen. ಇವತ್ತು ನಾನು ಇದ್ಕಿದ್ದ ಅವರೆಕಾಳು ಮತ್ತು ಮಟನ್ ಕೈಮಾ ಹಾಕ್ಬಿಟ್ಟು ಸಾರು ಮಾಡ್ತಾಯಿದ್ದೀನಿ. ಸಂಡೇ ಸ್ಪೆಷಲ್ ಅಂದ್ಕೊಳ್ಳಿ. ಈ ಮಟನ್ ಕೈಮಾ ಸಾರಿಗೆ ಸ್ವಲ್ಪ ಮಸಾಲೆ ಮಾಡ್ಕೊಳ್ಳೋಣ ಬನ್ನಿ. ಒಂದು ಮಿಕ್ಸಿ ಜಾರ್ ತೊಗೊಂಡು ಅದಕ್ಕೆ ತೆಂಗಿನಕಾಯಿ, ಈರುಳ್ಳಿ, ಕೊತ್ತಂಬರಿ, ಪುದೀನ, ಒಂದು ನಾಲ್ಕು ಹಸಿಮೆಣ್ಸಿನ್ಕಾಯಿ, ಶುಂಠಿ ಮತ್ತು ಬೆಳ್ಳುಳ್ಳಿ, ಚಕ್ಕೆ, ಲವಂಗ, ಏಲಕ್ಕಿ, ಒಂದು ನಾಲ್ಕು ಕಾಳು ಮೆಣಸು ಮತ್ತು ಮೆಣಸಿನ ಪುಡಿ, ಧನಿಯಾ ಪುಡಿ, ಒಂದು ಸ್ವಲ್ಪ ಅರಿಶಿನ ಪುಡಿ ಹಾಕಿ ಇದಿಷ್ಟನ್ನು ರುಬ್ಕೋಬೇಕು. ರುಬ್ಕೊಂಡಾದಮೇಲೆ ಅರ್ಧ ಮಸಾಲೆ ತೆಗ್ದಿಟ್ಕೋಬೇಕು. ತೆಗ್ದಿಟ್ಕೊಂಡು ಅದೇ ಮ ಅದ್ರ ಜೊತೆಗೆ ಅರ್ಧ ಮಸಾಲೆ ಇರುತ್ತಲ್ಲ, ಅದ್ರ ಜೊತೆಗೆ ಕೈಮಾ ಹಾಕಿ ಅದ್ರ ಜೊತೆಗೆ ಒಂದು ಮೊಟ್ಟೆ ಹಾಕ್ಬಿಟ್ಟು ಸ್ವಲ್ಪ ಉಪ್ಪು ಹಾಕಿ ಒಂದು ರೌಂಡ್ ಆಡಿಸ್ಕೋಬೇಕು. ಕೈಮಾನ ಆಡಿಸ್ಕೊಂಡಾದ್ಮೇಲೆ ಅದನ್ನು ಸೈಡ್ಗೆ ಇಟ್ಕೊಳ್ಳಿ. ಮತ್ತು ಒಂದು ಕಡಾಯಿ ತೊಗೊಂಡು ಕಡಾಯಿಗೆ ಸ್ವಲ್ಪ ಎಣ್ಣೆ ಹಾಕಿ ಮತ್ತು ಇದಕ್ಕೆ ಕಾಳಿದೆಯಲ್ಲ ಅದನ್ನು ಹಾಕ್ಕೊಂಡು ಸ್ವಲ್ಪ ಹುರ್ಕೊಳ್ಳಿ. ಹುರ್ಕೊಂಡು ಈ ರುಬ್ಕೊಂಡಿರುವಂಥ ಮಸಾಲೆನ ಹಾಕಿ ಸ್ವಲ್ಪ ಆಡಿಸ್ಕೊಳ್ಳಿ. ಆಡಿಸ್ಕೊಂಡು ನೀರು ಹಾಕ್ಕೊಳ್ಳಿ. ನೀರು ಹಾಕ್ಕೊಂಡಾದ್ಮೇಲೆ ಅದನ್ನು ಸ್ವಲ್ಪ ಕುದಿಯೋಕ್ಕೆ ಬಿಡಿ. ಕುದ್ದಿದ್ಮೇಲೆ ಇವು ಮಸಾಲೆ ಮಾಡ್ಕೊಂಡಿರ್ತೀರಲ್ಲ ಕೈಮಾದು, ಉಂಡೆ ಮಾಡಿ ಇಟ್ಕೊಳ್ಳಿ. ಸಾರು ಕುದೀತಾ ಇರುತ್ತಲ್ಲ, ಆವಾಗ ಒಂದೊಂದೇ ಉಂಡೆನ ಅದರೊಳಗಡೆ ಬಿಡಬೇಕು. ಬಿಟ್ಮೇಲೆ ಹದಿನೈದರಿಂದ ಇಪ್ಪತ್ತು ನಿಮಿಷ ಸಣ್ಣ ಉರಿಲಿ ಪ್ಲೇಟ್ ಮುಚ್ಚಿಬಿಟ್ಟು ಕುದಿಸ್ಬೇಕು. ಕುದಿಸ್ತಾ ಕುದಿಸ್ತಾನೆ ಸ್ವಲ್ಪ ಉಪ್ಪು ನೋಡ್ಕೊಳ್ಳಿ, ಟೇಸ್ಟು ಕಮ್ಮಿ ಆದರೆ ಹಾಕ್ಕೊಳ್ಳಿ. ಮತ್ತೆ ಈಗ ರೆಡಿಯಾಗಿದೆ. ದೋಸೆ ಮತ್ತು ಇಡ್ಲಿ ಜೊತೆಗೆ ಇದ್ಕಿದ ಬೇಳೆ ಕೈಮಾ ಸಾರು ಸವಿಯಲು ಸಿದ್ಧ. ನೋಡ್ತಾ ಇದ್ರೇ ತಿನ್ನಬೇಕು ಅಂತ ಬಾಯಲ್ಲಿ ನೀರು ಬರುತ್ತೆ. ನೀವು ಕೂಡ ಒಂದ್ಸರಿ ಈ ಥರ ಟ್ರೈ ಮಾಡಿ. Thank you for watching. Like ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ನ subscribe ಮಾಡಿ.